So Avvas oil mill ಅಂತ ಸರ್. ಅದಕ್ಕೆ ಇನ್ಸ್ಪೈರ್ಡೇ ನಮ್ಮ ಅಜ್ಜಿ, ಅಂದರೆ ಅವ್ವ ಹಳ್ಳೆಣ್ಣೆ ಮಾಡಿಕೊಟ್ರಲ್ಲ, ಅದೊಂದು ನೆನಪಿಗಾಗಿ ಅದನ್ನು ಅವ್ವಾಸ್ ಅಂತ ಇಟ್ಟು. ನಮ್ಮ ಕಾನ್ಸಂಟ್ರೇಷನ್ ಒಂದು ಮಿಡ್ಲ್ ಕ್ಲಾಸ್ ಲೆವೆಲ್ಗೂ ನಮ್ಮ ಪ್ರಾಡಕ್ಟ್ ರೀಚ್ ಆಗಬೇಕು ಅನ್ನೋದು ನಮ್ಮ ಕನ್ಸರ್ನ್ ಸರ್. ಇದು ಈ ಪ್ರತಿಯೊಬ್ಬರಿಗೂ ಕೂಡ ಅದು ಹೋಗಬೇಕು.
ಹ್ಮ್
ಜೊತೆಗೆ ಕಸ್ಟಮರ್ ಫ್ರೆಂಡ್ಲಿ ಆಗಿ ನಾನು ಆ್ಯಸ್ ಎ ಕಸ್ಟಮರ್ ಆಗಿ ನಾನು ಏನು ಥಿಂಕ್ ಮಾಡ್ತೀನಿ ಅದು ಕಸ್ಟಮರ್ ರೀಚ್ ಆಗಬೇಕು ಅಂತ ನನ್ನ ಒಂದು ಮೋಟೋ. ಯಾಕಂದರೆ ನಾನು ಒಂದು ಎಂಟು ಒಂಬತ್ತು ವರ್ಷ ಮಾರ್ಕೆಟಿಂಗಲ್ಲಿ ಕೆಲಸ ಮಾಡಿದ್ದೀನಿ, ನನಗೇನಿದೆ ಜನ ಜನದ್ದು ಮಿಡಿತ ಏನಿದೆ ಅಂತ ನನಗೆ ಗೊತ್ತಿದೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಕೊಡ್ಬೋದು. ಆಮೇಲೆ ರೂಟ್ ಕಾಸ್ಟ್ ಅಂದರೆ ಡೈರೆಕ್ಟ್ ರೈತರಿಂದ ನಾನು ಬೈ ಮಾಡ್ತಾ ಇದ್ದೀನಿ. ನಾನು ಬಿಲಾಂಗ್ಸ್ ಟು ಚಾಮರಾಜನಗರ ಸರ್, ಅಲ್ಲಿ ಉಡಿಗಾಲ ಅಂತ ಒಂದು ಹಳ್ಳಿ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಯಾವತ್ತು ನಮ್ಮ ಹಿರಿಯರು ಹೇಳಿದ್ದು ಹೆಲ್ತ್ is wealth ಅಂತ, ಆರೋಗ್ಯವೇ ಭಾಗ್ಯ. ಇವತ್ತು ಹಣ ಗಳಿಸೋದು, ಧನಿಕನಾಗೋದು, ಶ್ರೀಮಂತನಾಗೋದು, ಬದುಕನ್ನು ಕಟ್ಟೋದು ಒಂದು ಸಾಮಾನ್ಯವಾದಂಥ ಪ್ರಕ್ರಿಯೆ ಆಗಿದೆ. ಅದು ಅಸಾಮಾನ್ಯವಾದಂಥ ಪ್ರಕ್ರಿಯೆ ಆಗೇ ಇಲ್ಲ. ಎಷ್ಟರ ಮಟ್ಟಿಗೆ ಅಂದರೆ ನಾವೇನು ಹೊಸ ಬಹಳಷ್ಟು ಹಿಂದಿನ ತಲೆಮಾರಲ್ಲ, ಆದರೆ ನಮ್ಮ ತಲೆಮಾರಲ್ಲಿ ಕೂಡ ಬದುಕನ್ನು ಕಟ್ಟುವುದು ಬಹಳ ದೊಡ್ಡ ಸಾಹಸ ಆಗಿತ್ತು. ಒಂದು ಸಮೃದ್ಧವಾದ ಊಟ, ಒಂದು ಸಮೃದ್ಧವಾದ ನಿದ್ದೆ, ಒಂದು ಸಮೃದ್ಧವಾದ ಬದುಕು ಅನ್ನೋದೇ ನಮ್ಮೆಲ್ಲರ ಕನಸಾಗಿತ್ತು. ಆದರೆ ಇವತ್ತು ಅವೆಲ್ಲವನ್ನೂ ಪಡ್ಕೊಳ್ಬೋದು, ಆದರೆ ಆರೋಗ್ಯವನ್ನು ಪಡ್ಕೊಳ್ಳೋದು ಬಹಳ ಕಷ್ಟ. ಆದ್ದರಿಂದ ನಮ್ಮ ಚಾನಲನ್ನು ನೀವು ಗಮನಿಸಿರ್ಬೋದು, ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಬಹಳಷ್ಟು ಸರಣಿಗಳನ್ನು ಮಾಡಿದ್ದೇನೆ. ಈಗ ಅವ್ವಾಸ್ ಆಯಿಲ್ ಅಥವಾ avvas oil mill ಅನ್ನುವಂಥ ಒಂದು ಹೆಸರಿನಲ್ಲಿ ಮಹದೇವಸ್ವಾಮಿ ಅನ್ನುವಂಥ ಯುವಕ ಇಡೀ ಮೈಸೂರನ್ನು ತನ್ನ ಪ್ರಾಡಕ್ಟಿನ ಹೆಗ್ಗಳಿಕೆಯಿಂದ ಗೆದ್ದಿದ್ದಾರೆ. ಆರೋಗ್ಯಪೂರ್ಣವಾಗಿ ಎಲ್ಲರನ್ನೂ ಆಕರ್ಷಿಸಿದ್ದಾರೆ. ಮತ್ತೆ ಅವರು ನೇರವಾಗಿ ಹೇಳ್ತಾರೆ, ಏನು ಇದು ಆರ್ಗ್ಯಾನಿಕ್ ಆಯಿಲ್ ಅನ್ನುವಂಥ ಯಾವ ಬ್ರ್ಯಾಂಡನ್ನು ನಾನು ಇಟ್ಕೊಂಡಿಲ್ಲ, ನಮ್ಮದು ಶುದ್ಧ ತೆಂಗಿನೆಣ್ಣೆ, ಶುದ್ಧ ಕಡಲೆ ಎಣ್ಣೆ ಅಥವಾ ಶುದ್ಧ ಎಲ್ಲ ವೆರೈಟೀಸ್ ಯಾವ್ಯಾವುದೆಲ್ಲ ಬರುತ್ತೋ ಅವೆಲ್ಲವನ್ನು ಶುದ್ಧವಾಗಿ ಕೊಡ್ತೇವೆ. ಎಷ್ಟರ ಮಟ್ಟಿಗೆ ಅಂತಂದರೆ ಯಾವುದೇ ರೀತಿಯಲ್ಲೂ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗುವಂಥ ಯಾವ ಪದಾರ್ಥವನ್ನು ಬಳಸುವುದಿಲ್ಲ. ಅದು ಮೈಸೂರಿನಲ್ಲಿ ಅವರಿವತ್ತು ಹೆಚ್ಚು ಕಮ್ಮಿ ದಶಕದ ಒಂದು ನಡೆಯನ್ನು ಹೊಂದಿದ್ದಾರೆ. ಒಂಬತ್ತು ವರ್ಷ ಕಳೆದಿದ್ದಾರೆ, ಹತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಲ್ಲಿನ ಯಶಸ್ಸನ್ನು, ಆ ಪಯಣವನ್ನು ರಾಜಧಾನಿಗೆ ತರ್ತಾ ಇದ್ದಾರೆ. ಮತ್ತು ರಾಜ್ಯಾದ್ಯಂತ ಅದನ್ನು ಫ್ರಾಂಚೈಸಿ ಕೊಡಬೇಕು ಅನ್ನುವಂಥ ಕನಸನ್ನು ಹೊತ್ತಿದ್ದಾರೆ. ಈ ಎಲ್ಲ ಕನಸುಗಳನ್ನು ಹೊತ್ತಂಥ ಮಹಾದೇವಸ್ವಾಮಿ ಇವತ್ತು ನನ್ನ ಎದುರಿದ್ದಾರೆ. ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಅವರ ಕೆಲಸಕ್ಕೆ ಅಭಿನಂದಿಸ್ತಾ ಅವರೊಟ್ಟಿಗೆ ಮಾಡುವ ಒಂದು ಮಾತುಕತೆಯ ಮೂಲಕ ನಿಮ್ಮ ಬದುಕಿಗೂ, ನಿಮ್ಮ ದಿನಚರಿಗೂ, ನಿಮ್ಮ ಸಂಸಾರಕ್ಕೂ ಅವರ ಶುದ್ಧ ಆಯಿಲನ್ನು ನೀವು ಖರೀದಿಸಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಹೊರಟಿದ್ದೇನೆ. ಮಹಾದೇವಸ್ವಾಮಿಯವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್.
ಈ ಆಯಿಲ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೆ ಯಾವಾಗ? ಅವ್ವಾಸ್ ಆಯಿಲ್ ಅಂತ ನೀವೇನೀಗ ಸ್ಟಾರ್ಟ್ ಮಾಡಿದಿರಿ, ಅದನ್ನು ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಏನು ಕತೆ?
ಸರ್, ನಾವು ಎರಡು ಸಾವಿರದ ಹದಿನಾರರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್ ಮೊದಲನೇಗೆ.
ಹ್ಞೂ
ಅದು ಟೆನ್ ಬೈ ಟೆನ್ನಲ್ಲಿ ನಾವು ಮನೆ ಕೆಳಗಡೆ ಒಂದು ಚಿಕ್ಕದೊಂದು ಮಳಿಗೆ ಇಟ್ಕೊಂಡಿದ್ದೆ. ಅದು ಖಾಲಿ ಇತ್ತು. ಅದು ಅದು ಒಂದು ನಾನು ಫಾರ್ಮಾಸ್ಯೂಟಿಕಲ್ ಕಂಪ್ನಿಯಲ್ಲಿ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೆ ಸರ್.
ಹ್ಞೂ
ನಾನು ಅದ್ರ ಪ್ರಯುಕ್ತ ನನಗೆ ಅಹಮದಾಬಾದಲ್ಲಿ ಟ್ರೈನಿಂಗ್ ಹಾಕಿದರು. ಒನ್ ಮಂತ್ ಟ್ರೈನಿಂಗ್ ಇತ್ತಲ್ಲಿ. ಅಲ್ಲಿ ಹೋಗಿದಾಗ ಅಲ್ಲಿ ನೋಡಿದ್ದೆ ನಾನು ಮರದ ಗಾಣದ್ದು. ಆವಾಗ ನಾನು ಕರ್ನಾಟಕದಲ್ಲಿ ಇರಲಿಲ್ಲ ಸರ್, ಅದು ಎತ್ತಿನ ಗಾಣ ಇತ್ತು, ಬಟ್ ಮರದ್ದು ಯಾವುದೂ ಇರಲಿಲ್ಲ, ನಾನು ನೋಡಿರಲಿಲ್ಲ. ಅಲ್ಲಿ ನೋಡಿ ನಾನು ಡೀಟೇಲ್ಸ್ ತೊಗೊಂಡು ಅಲ್ಲಿ ತೊಗೊಂಡು ಇಲ್ಲಿ ಬಂದೆ, ಮೈಸೂರಿಗೆ ಬಂದು ನಾನೇನು ಮಾಡಿದೆ, ಫಸ್ಟು ಹರಳೆಣ್ಣೆ ನಮ್ಮ ನಮ್ಮ ಅಜ್ಜಿ ಮಾರ್ತಾಯಿದ್ರಲ್ಲ, ಅದನ್ನು ನಾನೇನು ಮಾಡ್ತೆ, ನಮ್ಮ ರೂಮ್ಮೇಟ್ಸ್ ಬರ್ತಾಯಿದ್ರು, ಅವರು ಕೊಡ್ತಾಯಿದ್ದೆ ಹರಳೆಣ್ಣೆನ.
ಹ್ಞೂ
ಆ day by day day by day ಏನಾಗ್ತಾಯಿತ್ತು, ಈ ಒಂದು ಲೀಟ್ರ್ ಎರಡು ಲೀಟ್ರ್ ಹೋಗ್ತಾಯಿದ್ದು ಕೊಲೀಗ್ಸ್ಗೆ ಹಂಗೆ ಮೌತ್ ಪಬ್ಲಿಸಿಟಿ ಅಂತೇಳಿ ಒಂದು ಇನ್ನೂರು ಇನ್ನೂರೈವತ್ತು ಲೀಟ್ರ್ ತನಕ ಆಯ್ತದು. ಆವಾಗ ನಂಗೆ ಗಾಣ ಮಾಡಬೇಕು ಅಂತಿತ್ತು, ಬಟ್ ಅದು ಹೇಗೆ ಅಂತ ಗೊತ್ತಿರಲಿಲ್ಲ. ಅಲ್ಲಿ ಲಿಂಕ್ ಸಿಕ್ತಲ್ಲ ಸರ್, ಅದನ್ನು ತೊಗೊಬಂದು ಏನು ಮಾಡಿದೆ, ಇಲ್ಲಿ ಫಸ್ಟು ಅದ್ರ ಜೊತೆ ಒಂದು ಪ್ಯಾರಲಲ್ಲಾಗಿ ಕೋಕೋನಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು ಸರ್. ಎರಡು ಸಾವಿರದ ಹದಿನಾರಲ್ಲಿ ಒಂದು ಗಾಣದಿಂದ ಸ್ಟಾರ್ಟ್ ಆಗಿದ್ದದು ಮೈಸೂರಲ್ಲಿ.
ಮೈಸೂರಲ್ಲಿ.
ಆವಾಗ ಈ ಗ್ರೌಂಡ್ನಟ್ ಆಯಿಲು, ಸನ್ಫ್ಲವರ್ ಆಯಿಲು ಇದು ಅವೇರ್ನೆಸ್ ಇರಲಿಲ್ಲ, ನಮಗೂ ಬೇಡಿಕೆ ಇದೆ ಅಂತಲೂ ಗೊತ್ತಿರಲಿಲ್ಲ. ನಾವು ಕಾನ್ಸೆಪ್ಟ್ ಮಾಡಿದ್ದು ಕೋಕೋನಟ್ ಆಯಿಲು ಮತ್ತು ಹರಳೆಣ್ಣೆ ಎರಡೇ. ಅದಾದ ನಂತರ ಬರ್ತಾ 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 ಈಗ ಈ ಇದರಲ್ಲಿ ತುಂಬ ಚೆನ್ನಾಗಾಗ್ತಾಯಿದೆ ಸರ್.
ಈಗ ಮೈಸೂರಲ್ಲಿ ಎಷ್ಟು ವರ್ಷ ಆಯಿತು ನೀವು ಸ್ಟಾರ್ಟ್ ಮಾಡಿ?
ಸರ್, ನಮ್ಮದು ಟೋಟಲ್ ಒಂಬತ್ತು ವರ್ಷ ಆಯಿತು ಸರ್ ಇವಾಗ, ಒಂಬತ್ತು ವರ್ಷ
ಒಂಬತ್ತು ವರ್ಷ ಆಯಿತು. ಮೈಸೂರಲ್ಲಿ ಯಾವ ರೀತಿ ಜನರ ಮನಸ್ಸನ್ನು ಗೆದ್ದಿದ್ದೀರಿ?
ಸರ್. ಒಂದು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ ಒಂದು, ಮತ್ತು ಟ್ರಾನ್ಸ್ಪರೆನ್ಸಿ, ಪ್ರತಿಯೊಬ್ಬ ಕಸ್ಟಮರು ನಮ್ಮ ಯೂನಿಟಲ್ಲಿ ಬಂದು ನೋಡ್ಕೊಂಡು ತೊಗೊಂಡು ಹೋಗ್ಬೋದು ಅಷ್ಟು. ಮತ್ತು ಕಸ್ಟಮರ್ ಪ್ರತಿ ಸೀಡ್ಸ್ ಆಗಲಿ ರಾ ಮೆಟೀರಿಯಲ್ ನೋಡಿ ಫೀಲ್ ಮಾಡಿ ತಗೊಂಡು ಹೋಗ್ಬೋದು, ಅದೊಂದು ಮೇಜರು ನಮ್ಮದು ಇದು. ಆಮೇಲೆ ಅನ್ನೆಸೆಸರಿ ನಮ್ಮಲ್ಲಿ ಏನೋ ನಾವು ಅಂದರೆ ಎಕ್ಸ್ಟ್ರಾಡಿನರಿ ಅದು ಇದು ಅಂತೇಳಿ ಬಿಂಬಿಸಿ ಒಂದು ಅನ್ನೆಸೆಸರಿ ನಾವು ಅಮೌಂಟ್ನು ಇದು ಮಾಡ್ತಾಯಿಲ್ಲ ನಾವು.
ಹ್ಞೂ
ಜೊತೆಗೆ ಕಸ್ಟಮರ್ ಫ್ರೆಂಡ್ಲಿಯಾಗಿ ನಾನು ಆ್ಯಸ್ ಎ ಕಸ್ಟಮರ್ ಆಗಿ ನಾನು ಏನು ಥಿಂಕ್ ಮಾಡ್ತೀನಿ ಅದು ಕಸ್ಟಮರ್ ರೀಚ್ ಆಗಬೇಕು ಅಂತ ನನ್ನ ಒಂದು ಮೋಟೋ.
ಹ್ಞೂ
ಯಾಕಂದರೆ ನಾನು ಒಂದು ಎಂಟು ಒಂಬತ್ತು ವರ್ಷ ಮಾರ್ಕೆಟಿಂಗಲ್ಲಿ ಕೆಲಸ ಮಾಡಿದ್ದೀನಿ, ನನಗೇನಿದೆ ಜನ ಜನದ್ದು ಮಿಡಿತ ಏನಿದೆ ಅಂತ ನನಗೆ ಗೊತ್ತಿದೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ರೆ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಕೊಡ್ಬೋದು. ಆಮೇಲೆ ರೂಟ್ ಕಾಸ್ ಅಂದರೆ ಡೈರೆಕ್ಟ್ ರೈತರಿಂದ ನಾನು ಬೈ ಮಾಡ್ತಾಯಿದ್ದೀನಿ. ನಾನು ಬಿಲಾಂಗ್ಸ್ ಟು ಚಾಮರಾಜನಗರ ಸರ್, ಅಲ್ಲಿ ಉಡಿಗಾಲ ಅಂತ ಒಂದು ಹಳ್ಳಿ, ಅಲ್ಲಿ ನಮ್ಮ ನಮ್ಮ ಊರ ಸುತ್ತಮುತ್ತ ಈ ಸಂತೆಗಳು ನಡೀತದೆ, ಅಲ್ಲಿ ಫಸ್ಟು ಬೈ ಮಾಡಿ ತರ್ತಾಯಿದ್ದೆ. ಆದಷ್ಟು ತುಂಬ ಎಫೆಕ್ಟಿವ್ ಆಗಿ ಕಡಿಮೆ ಕಾಸ್ಟಲ್ಲಿ ನಾನು ಕೊಡೋಕ್ಕೆ ಪ್ಲ್ಯಾನ್ ಮಾಡಿ ಇದು ಮಾಡಿದ್ದಿದ್ದು, ಕಾಸ್ಟ್ ಎಫೆಕ್ಟಿವ್ ಸರ್.
ಕಾಸ್ಟ್ ಎಫೆಕ್ಟಿವ್ ಆಗಿ.
ಅದೊಂದು ಮೇಜರ್ ನನಗೆ ಪ್ಲಸ್ ಆಯಿತು ಸರ್ ಮೈಸೂರು.
ಈಗ ನೀವು ಸಾಮಾನ್ಯ ಎಲ್ಲ ಎಣ್ಣೆಯನ್ನು ಯಾವ ರೇಂಜಿಗೆ ಮಾರ್ತೀರಿ
ಸರ್, ಕಡಲೆಕಾಯಿ ಎಣ್ಣೆ ಮುನ್ನೂರು ರೂಪಾಯಿ ಮಾರ್ತಾಯಿದ್ದೀನಿ ಸರ್ ಲೀಟ್ರಿಗೆ, ಎಲ್ಲ ಪ್ರೀಮಿಯಂ ಕ್ವಾಲಿಟೀಸ್ ಎಲ್ಲ.
ಲೀಟ್ರಿಗೆ?
ಅದು ಅವರೇ ಕಂಟೈನರ್ ತಂದು ಫೈವ್ ಲೀಟ್ರ್ ಏನೋ ತೊಗೋತೀನಿ ಅಂದರೆ ಟೂ ಏಯ್ಟಿ ರುಪೀಸ್ ಕೊಡ್ತಾಯಿದ್ದೀವಿ.
ಸೊ ತೆಂಗಿನೆಣ್ಣೆ
ತೆಂಗಿನೆಣ್ಣೆ ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಸರ್. ಮುಂಚೆ ನಾವು ಫೋರ್ ಮಂತ್ಸ್ ಬ್ಯಾಕ್ ನಾನು three hundred rupees per litre ಕೊಡ್ತಾಯಿದ್ವಿ, ಇವಾಗ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿಬಿಟ್ಟಿದೆ. Because ಕೊಬ್ಬರಿ ರೇಟ್ ತುಂಬ ಜಂಪ್ ಆಗಿಬಿಟ್ಟಿದೆ ಸರ್ ಮಾರ್ಕೆಟಲ್ಲಿ.
ನಿಮ್ಮ ಫರ್ಮಿನ ನೇಮ್ ಏನಿಟ್ಟಿದ್ರಿ? Avvas.
So Avvas oil mill ಅಂತ ಸರ್.
ಹಾಂ.
ಅದಕ್ಕೆ ಇನ್ಸ್ಪೈರ್ಡೇ ನಮ್ಮ ಅಜ್ಜಿ, ಅಂದರೆ ಅವ್ವ, ನಮ್ಮ ತಾಯಿ ಅಜ್ಜಿ ಮಾ ಹಳ್ಳೆಣ್ಣೆ ಮಾಡಿಕೊಟ್ರಲ್ಲ, ಅದೊಂದು ನೆನಪಿಗಾಗಿ ಅದನ್ನು ಅವ್ವಾಸ್ ಅಂತ ಇಟ್ಟಿದ್ದು ಸರ್.
ಹ್ಞೂ. ಎಲ್ಲಿಂದ ಎಲ್ಲಿವರೆಗೆ ಬಂದು ನಿಂತಿದ್ದೀರಿ ಈ ಒಂಬತ್ತು ವರ್ಷದಲ್ಲಿ?
ಸರ್, ಒಂದು ಗಾಣದಿಂದ ಇವತ್ತು ಎಪ್ಪತ್ನಾಲ್ಕು ಗಾಣಗಳಿದೆ ಸರ್ ನಮ್ಮಲ್ಲಿ. ಮೂವತ್ತು ಜನ ಕೆಲಸ ಮಾಡ್ತಾಯಿದ್ದಾರೆ, ಒಂದು ಮೂವತ್ತು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿದ್ದೀವಿ. ಹತ್ತು ಬ್ರಾಂಚ್ ಇದೆ ಸರ್. ಇವಾಗ ಅವ್ವಾಸ್ ಅನ್ನೋದು ಮೈಸೂರಲ್ಲಿ ಒಂದು ಬಿಗ್ ಬ್ರ್ಯಾಂಡ್ ಆಗಿದೆ ಸರ್, ಮನೆ ಮಾತಾಗಿದೆ.
ಹ್ಞೂ. ಈಗ ನೀವು ಎಲ್ಲರದು ನಮ್ಮದು ಏನೇ ಆದರೂ ಕೂಡ ಈಗಿನೊಂದು ಟ್ರೆಡಿ ಟ್ರೆಡಿಷನಲ್ ಆಯಿಲ್ ಅನ್ನುವ ಅರ್ಥದಲ್ಲಿ ಆರ್ಗ್ಯಾನಿಕ್ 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 ಅಂತ ಶುರು ಮಾಡಿದ್ದಾರೆ.
ಹೌದು,
ಈಗ ನಿಮ್ಮದು ಆರ್ಗ್ಯಾನಿಕ್ ಅಥವಾ ಶುದ್ಧ ತೆಂಗಿನೆಣ್ಣೆಯ, ಶುದ್ಧ ಎಣ್ಣೆಯ ಏನು?
ಶುದ್ಧ ಎಣ್ಣೆ ಸರ್. ನಾವು ಎಲ್ಲೂ ಕೂಡ ಎಲ್ಲಿ ಯಾವುದೋ ನಮ್ಮ ಯಾವ ಲೇಬಲಿಂಗು ಕೂಡ ಆರ್ಗ್ಯಾನಿಕ್ ಅಂತ ಹಾಕೋದಿಲ್ಲ. ಯಾಕೆಂದರೆ ಆರ್ಗ್ಯಾನಿಕ್ ಮೀನ್ಸ್ ಏನು ಅಂದರೆ ನಿಮ್ಮ ವ್ಯವಸಾಯದಿಂದನೇ ಆಗಬೇಕು, ಅದು ಮಣ್ಣಿನಿಂದನೇ ಅದು ಸಾವಯವದಿಂದ ಬರಬೇಕದು. ನಾವು ಮಾಡ್ತಾ ಇರೋದು ಏನು ಅಂದರೆ ನಾವು ಪ್ರೀಮಿಯಂ ಕ್ವಾಲಿಟಿ ಪದಾರ್ಥಗಳು ಹಾಕ್ತೀವಿ, ಬಟ್ ಅಲ್ಲಿ ಎಣ್ಣೆ ಮಾಡುವಾಗ ನಾವು ಯಾವುದೇ ಥರ ಕೆಮಿಕಲ್ ಹಾಕಲ್ಲ. ಏನಿದೆ ಎಣ್ಣೆ ಅದನ್ನು ಮಾತ್ರ ನಾವು ಕೊಡ್ತೀವಿ ಸರ್.
ಪ್ರಿಸರ್ವೇಟಿವ್ ಹಾಕೋದಿಲ್ಲ.
ಪ್ರಿಸರ್ವೇಡ್ ಏನು ಏನೂ ಇರಲ್ಲ ಸರ್.
ಹ್ಞೂ
ಬಟ್ ನಮ್ಮಲ್ಲಿ ಏನು ಅಂದರೆ ನೀವು ಪ್ಯಾಕೆಟ್ಗೂ ನಮ್ಮದು ಏನು ಅಂದರೆ ಅವೆಲ್ಲ ಪ್ರಿಸರ್ವೇಟಿವ್ ಅಡಲ್ಟ್ರೇಷನ್ ಏನೋ ಇರ್ತದೆ, ಬಟ್ ನಮ್ಮದು ಅದು ಪ್ಯೂರ್ ಆಯಿಲ್ ಬರ್ತದೆ ಮತ್ತು ಸೆಲ್ಫ್ ಲೈಫ್ ಕಡಿಮೆ ಇರ್ತದೆ ಸರ್ ನಮ್ಮದು.
ಹ್ಞೂ ಹ್ಞೂ. ಈಗ ನೀವು ಆರ್ಗ್ಯಾನಿಕ್ ಅಂತ ಬ್ರ್ಯಾಂಡಲ್ಲಿ ಇವತ್ತೆಲ್ಲವೂ ನಡೀತಾ ಇದೆ. ಆರ್ಗ್ಯಾನಿಕ್ ಅನ್ನೋದು ಮೋಸದ ಒಂದು ದಾರಿಯೂ ಆಗಿದೆ.
ಹೌದು,
ಯಾಕಂತಂದರೆ ಏಕದಮ್ ಈಗಿನ ಒಂದು ಐದರಿಂದ ಎಂಟು ವರ್ಷದಲ್ಲಿ ಈ ಆರ್ಗ್ಯಾನಿಕ್ಕಿನ ಹಾವಳಿ ಶುರುವಾದದ್ದು. ಆದರೆ ಅಷ್ಟೊತ್ತಿಗೆ ನೀವು ಫರ್ಟಿಲೈಸರನ್ನು ಬಳಸ್ತಾ ಇರುವವರು ಅಥವಾ ಕೆಮಿಕಲನ್ನು ಬಳಸ್ತಾ ಇರುವವರು ಸ ಏಕದಮ್ ಬಂದ್ ಮಾಡಿ ನೆಲ ಶುದ್ಧಗೊಳಿಸಿ ಅದನ್ನು ಆರ್ಗ್ಯಾನಿಕ್ಕಾಗಿ ಬೆಳೆಯಲಿಕ್ಕೆ ಅದಕ್ಕೊಂದು ಮೂರ್ನಾಲ್ಕು ವರ್ಷದ ಮಿನಿಮಮ್ ತಯಾರಿ ಇದೆ.
ತಯಾರಿ ತಯಾರಿ ಬೇಕಾಗುತ್ತೆ.
ಆದರೆ ಅದು ಯಾವುದನ್ನು ಗಮನಿಸ್ತೇನೆ, ಇಲ್ಲಂತೂ ಬೆಂಗಳೂರಿನಲ್ಲಂತೂ ಈಗ ಹೆಜ್ಜೆ ಹೆಜ್ಜೆಗೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಶಾಪ್ಗಳು ಸಿಗ್ತವೆ. ಎಲ್ಲೋ ಒಂದು ಕಡೆ ಆರ್ಗ್ಯಾನಿಕ್ ಅನ್ನುವಂಥ ನೆಲೆಯಲ್ಲಿ ಜನರನ್ನು ಮೋಸಗೊಳಿಸುವ ಕೆಲಸ ನಡೀತಾ ಇದೆಯೇನೋ ಅಂತ ನನಗೊಂದು ಸಂದೇಹ. ನೀವು ಈ ಶುದ್ಧ ಅನ್ನೋದು ಯಾವ ಮಟ್ಟಿಗೆ ಅಂದರೆ ನಿಮಗದು ಅರ್ಥ ಆಗಿದೆಯಾ? ಮೂಲದಲ್ಲಿ ನಾವು ಆರ್ಗ್ಯಾನಿಕ್ ಪದಾರ್ಥಗಳನ್ನು ತರಲಿಕ್ಕೆ ಈಗ ಸದ್ಯಕ್ಕೆ ಸಾಧ್ಯ ಇಲ್ಲ ಅಂತ ಏನು
ಹೌದು ಸರ್. ಸರ್, ನಮ್ಮ ಜನಸಂಖ್ಯೆಗೆ ಅದು ಅಸಾಧ್ಯದ ಕೆಲಸ ಸರ್. ಯಾಕಂದರೆ ನಮ್ಮ ನೂರ ನಲ್ವತ್ತು ಪ್ಲಸ್ ಇದಕ್ಕೆ ಕೋಟಿ ಇದಕ್ಕೆ ನಮ್ಮಲ್ಲಿ ಅಸಾಧ್ಯದ ಕೆಲಸ ಮಾಡಬೇಕು ಅಂದ್ರೂ ಕೂಡ ಅದಕ್ಕೊಂದು ಪ್ರಿಪ್ರೇಷನ್ನು ಒಂದು ಟೆನ್ ಇಯರ್ಸ್ ಆದ್ರು ಬೇಕು ಮಿನಿಮಮ್.
ಬೇಕು?
ಅದು ನಮ್ಮ ಜನಸಂಖ್ಯೆ ಹತ್ತು ವರ್ಷ ಆದರೂ ಬೇಕೇ ಬೇಕು ಸರ್ ಒಂದು. ಇನ್ನೊಂದೇನು ಅಂದರೆ ನಮ್ಮಲ್ಲಿ ಆರ್ಗಾನಿಕಲ್ಲಿ ಮಾಡ್ತಾ ಇದ್ದಾರೆ ಸರ್, ಬಟ್ ಪರ್ಸೆಂಟೇಜ್ ತುಂಬ ಅಂದರೆ ತುಂಬ ಕಡಿಮೆ. ಯಾಕಂದರೆ ನಮ್ಮ ಎಕ್ಸ್ ಎಕ್ಸ್ಪೆಷಲಿ ಬಂದು ನಮ್ಮ ಆಯಿಲ್ ಇದರಲ್ಲಿ ಇದು ಕಮರ್ಷಿಯಲ್ ಕ್ರಾಪ್, ಇದು ಕಂಪ್ಲೀಟ್ಲಿ ಕಮರ್ಷಿಯಲ್ ಕ್ರಾಪು. ಯಾವ ಕಂಪ್ಲೀಟ್ ಎಂಟೈರ್ ಇಯರು ನಿಮಗೆ ಕೂಡ ಸಾವಯವ ರೂಪದಲ್ಲಿ ಬರೋದಿಲ್ಲ. ಇಲ್ಲ ನೀವು ಏನೋ ಇನ್ ಕೇಸ್ ನೀವು ಈಗ ನಾವಾಗಲಿ ಒಂದು ಫ್ಯಾಷನೇಟ್ ಆಗಿ, ಇಲ್ಲ ನಮ್ಮಲ್ಲಿ ಏನೋ ಒಂದು ಉದ್ಯೋಗ ಇದೆ, ನಾನು ಒಂದು ಹತ್ತು ಎಕರೆ ಜಮೀನಿದೆ, ನಾನು ಮಾಡ್ಬೋದು. ಬಟ್ ಈಗ ವ್ಯವಸಾಯನೇ ನಂಬ್ಕೊಂಡಿರ್ತಾರಲ್ಲ ಅವರು ಸ್ವಲ್ಪ ಒಂದಲ್ಲ ಪಾಯಿಂಟ್ ಫೈವ್ ಪರ್ಸೆಂಟ್ ಏನೋ ಇರ್ಬೋದೇನೋ.
ಬಟ್ ನನ್ನ ಗಮನಕ್ಕೆ ಬಂದಿರೋದು ಅಷ್ಟು ತುಂಬ ಕಡಿಮೆ ಇದೆ ಸರ್. ಬಟ್ ಏನಾಗ್ತಾ ಇದೆ ಅಂದರೆ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತೇಳಿ ಪ್ರಾಬ್ಲಮ್ ಏನು ಅಂದರೆ ಎಜುಕೇಟೆಡ್ಗಳೇ ಇದನ್ನು ಏನೋ ಮಾಫಿಯಾಗಿ ಒಳಗಡೆ ಆಗ್ತಾ ಇದ್ದಾರೆ ಅಂತ ನನ್ನ ಇದು.
ಹ್ಞೂ ಹ್ಞೂ
ಅವ್ರಿಗೆ ಸ್ವಲ್ಪ ಇದ್ರ ಬಗ್ಗೆ ಅವೇರ್ನೆಸ್ ಬರಬೇಕು ಸರ್ ಇದ್ರ ಬಗ್ಗೆ. ಮತ್ತು ಗೌರ್ಮೆಂಟ್ ಇದ್ರ ಬಗ್ಗೆ ಸರ್ಟಿಫಿಕೇಷನ್ಸು ಪಕ್ಕ ಏನೇನು ಡಾಕ್ಯುಮೆಂಟೇಷನ್ಸ್ ಇದೆ ಅವೆಲ್ಲನೂ ಅಂಗಡಿಗಳಲ್ಲಿ ಅಥವಾ ಯಾರು ಪ್ರೊಡಕ್ಷನ್ ಮಾಡ್ತಾರೆ ಅದು ಪ್ರಾಪರಾಗಿ ಮೇಂಟೈನ್ ಮಾಡಬೇಕು. ಅವೆಲ್ಲ ಇದ್ದಾಗ ಅದೊಂದು ಅಥೆಂಟಿಕೇಷನ್ ಅಂತ ಇರ್ತದೆ ಸರ್. ಸುಮ್ಮನೆ unnecessary organic labelling organic labelling ಅಂತೇಳಿ ಡಬಲ್ the rate ಮಾಡಿ ಮಾಡಿ ಜ ಪಾಪ ಏನಾಗ್ತಾಯಿದೆ, ಜನಗಳು ಆರೋಗ್ಯ ದೃಷ್ಟಿಯಿಂದ ಹೋಗಿ ಹೋಗಿ ಇದಾಗ್ತಾ ಇದ್ದಾರೆ.
ಮತ್ತು
ಆಮೇಲೆ ಇನ್ನೊಂದೇನು ಅಂದರೆ ಸರ್, ಈ ಆರ್ಗ್ಯಾನಿಕ್ ಲೇಬಲ್ ಹಾಕಿ ಅನ್ನೆಸೆಸರಿ ಡಬಲ್ the amount ಜನಗಳ ಹತ್ರ ವಸೂಲಿ ಆಗ್ತಾಯಿದೆ. ಅದೊಂದು ನನ್ನ ಪ್ರಕಾರ ತಪ್ಪು ಅಂತ ನಾನು ಹೇಳ್ತಿದ್ದೀನಿ ಸರ್.
ಆಮೇಲೆ ಈಗ ಶುದ್ಧ ಅನ್ನೋದು ಈಗ ನಮ್ಮಲ್ಲಿ ಭಾಳ ಹಿಂದೆ ಲಕ್ಷ್ಮೀ ಶಿಬರೂರವರು ಅವರ ಚ ಚಾನಲ್ನಲ್ಲಿ ಅದನ್ನು ಭಾಳಷ್ಟು ಕೆಲಸ ಮಾಡ್ತಾರೆ ಆ ಥರದ್ದು. ಈ ಪೆಟ್ರೋಕೆಮಿಕಲ್ಸನ್ನು ಬಳಸಿ ತೆಂಗಿನೆಣ್ಣೆ ಅನ್ನುವಂಥ ರೀತಿಯಲ್ಲಿ ಅದನ್ನು ಕೊಡುವಂಥ ಒಂದು ದೊಡ್ಡ ಫ್ಯಾಕ್ಟ್ರಿಯನ್ನೇ ಹಿಡಿದಾಕಿದ್ರು ಅವರು.
ಹೌದು ಸರ್,
ಬಹುಶಃ ಆ ದಿಕ್ಕಿನಲ್ಲಿ ಶುದ್ಧ ಅನ್ನೋದು ಯಾವುದೇ ರೀತಿಯ ಕೆಮಿಕಲನ್ನು ಬಳಸದೇನೆ ಶುದ್ಧ ತೆಂಗಿನಕಾಯಿಯನ್ನು ಬ ಬ ತೆಂಗಿನ ಗೋಟನ್ನು ತಂದು ನೀವು ಎಣ್ಣೆ ಮಾಡ್ತೀರಿ ಅನ್ನೋದು ನಿಮ್ಮ.
ಹೌದು ಸರ್. ನಾವೊಂದೇ ನಮ್ಮದೇನು ಅಂದರೆ ನಾವು ಅದು ಆರ್ಗ್ಯಾನಿಕ್ ಅಂತ ನಾವು ಹೇಳೋದಿಲ್ಲ, ಮೆನ್ಷನ್ ಮಾಡೋದಿಲ್ಲ ಸರ್. ಪರಿಶುದ್ಧವಾದ ಕೊಬ್ಬರಿ ಅದನ್ನು ಡ್ರೈ ಮಾಡಿ ಎರಡು ಹೋಲ್ಡ್ ಮಾಡಿ ಅದನ್ನು ಕ್ರಷಿಂಗ್ ಮಾಡಿ ಫಿಲ್ಟರ್ ಮಾಡಿ ಕೊಡ್ತೀವಿ ಸರ್.
ಸೊ ಈಗ ಏನು ಬೆಂಗಳೂರು ಬರ್ತಾ ಇದ್ದೀರಾ?
ಸರ್ ಇವಾಗ ಬೆಂಗಳೂರಲ್ಲಿ ಪದ್ಮನಾಭ ನಗರಲ್ಲಿ ಈಗ ಫಸ್ಟ್ ಬ್ರ್ಯಾಂಚ್ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಸರ್. ನಮ್ಮ ಮೈಸೂರಲ್ಲೇ ತುಂಬ ಹೆಸರಿದೆ ಸರ್, ಬಟ್ ನಾವು ಬೆಂಗಳೂರಿಗೆ ಬರಬೇಕು.
ಹ್ಞೂ ಹ್ಞೂ
ನಮ್ಮದು ಮೇನ್ ಕಾನ್ಸಂಟ್ರೇಷನ್ ಅಂದರೆ ಎಕ್ಸಾಂಪಲ್ ನಾವು ಕಡಲೆಕಾಯಿ ಎಣ್ಣೆ ಎಲ್ಲ ಮುನ್ನೂರು ರೂಪಾಯಿ ಇನ್ನೂರ ಎಂಬತ್ತಕ್ಕೆಲ್ಲ ಕೊಡ್ತಾಯಿದ್ದೇವೆ ಅವರೇ ಕಂಟೈನರ್ ತಂದರೆ. ಬಟ್ ಅದೇ ನಮ್ಮ ಪ್ರಾಡಕ್ಟು ನಮ್ಮ ಇದು ಇಲ್ಲಿ ಏನಾಗ್ತಾಯಿದೆ, ನಾವು four four fifty rupees five hundred rupees six hundred rupees ರೇಂಜಲ್ಲೆಲ್ಲ ಹೋಗ್ತಾಯಿದೆ. ನಮ್ಮ ಕಾನ್ಸಂಟ್ರೇಷನ್ ಒಂದು ಮಿಡ್ಲ್ ಕ್ಲಾಸ್ ಲೆವೆಲ್ಗೂ ನಮ್ಮ ಪ್ರಾಡಕ್ಟ್ ರೀಚ್ ಆಗಬೇಕು ಅನ್ನೋದು ನಮ್ಮ ಕನ್ಸರ್ನ್ ಸರ್. ಇದು ಈ ಪ್ರತಿಯೊಬ್ಬರಿಗೂ ಕೂಡ ಅದು ಹೋಗಬೇಕು.
ಹ್ಞೂ ಹ್ಞೂ ಅಂದರೆ ಆರ್ಗ್ಯಾನಿಕ್ ಅನ್ನುವ ಈ ಹಾವಳಿಯಲ್ಲಿ ರೇಟ್ ಜಾಸ್ತಿ ಮಾಡಿ ಈ ಜನರ ಮುಗ್ಧತೆಯನ್ನು, ನಂಬಿಕೆಯನ್ನು ದುರುಪಯೋಗ ಪಡಿಸಲಾಗ್ತಾ ಇದೆ.
ಹಾಂ ಅದು ಹೌದು ಹೌದು ಹೌದು. ಅದನ್ನು ಅದರಲ್ಲಿ ಸರ್ ಆರ್ಗ್ಯಾನಿಕ್ ನಾವು ಸಪೋರ್ಟ್ ಇದೆ ಸರ್, ಅದು ಮಾಡಲಿ, ಅದಾಗಬೇಕು. ಯಾಕಂದರೆ ಈಗಿನ ದಿನಚರಿಗಳ ಲೈಫ್ ಸ್ಟೈಲ್ ತುಂಬ ಹದಗೆಡ್ತಾ ಇದೆ, ಅದು ಬರಬೇಕು.
ಆದರೆ ಇವತ್ತು ಇವತ್ತು ಆರ್ಗ್ಯಾನಿಕ್ ಅಂತ ಹೇಳಿ ನಾಳೆ ಬೆಳಗ್ಗೆ ಶಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ
ಶಾಪ್ ಮಾಡೋಕ್ಕಾಗೋದಿಲ್ಲ ಸರ್. ಅದಕ್ಕೆ ರೂಟ್ ಕಾಸ್ ನಿಮಗೆ ನಾಲ್ಕೈದು ವರ್ಷ ಪರಿಶ್ರಮ ಬೇಕು ಸರ್, ಅಟ್ಲೀಸ್ಟ್ ಒಂದು ಹತ್ತು ವರ್ಷ ಯಾರು ಬೇಕು ಆಗ್ಬೇಕು.
ಅಲ್ಲ, ಮಣ್ಣು ಬದಲಾಗಬೇಕಲ್ಲ.
ಇಮಿಡಿಯೇಟಾಗಿ ನೀವು ಏನೋ ಏನೋ ಅಂದರೆ ಒಂದು ಸೊಪ್ಪು ತರಕಾರಿ ಇಮಿಡಿಯೇಟಾಗಿ ನಾವು ಮಾಡ್ಬೋದು. ಒಂದು ಒಂದು ತ್ರೀ ಟು ಫೋರ್ ಇಯರ್ಸ್ ಏನೋ ಪ್ರೋ ಪ್ರಾಪರ್ ಏನಾದ್ರು ಮಾಡಿ ಪ್ರಿಪ್ರೇಷನ್ ಮಾಡಿ ಮಾಡ್ಬೋದು. ಬಟ್ ನೀವು ಕ ಕಮರ್ಷಿಯಲ್ ಕ್ರಾಪ್ ಬರಬೇಕು ನಮ್ಮ ಈ ಜನಸಂಖ್ಯೆಗೆ ಅಂತಂದರೆ ಸ್ವಲ್ಪ ಕಷ್ಟದ ಕೆಲಸ ಸರ್ ಇದು.
ಕರೆಕ್ಟು. ಅಂದರೆ ಸಮೂಹದಲ್ಲಿ ಈಗ ಇವತ್ತು ಈ ಆರ್ಗ್ಯಾನಿಕ್ ಅನ್ನುವಂಥ ಒಂದು ಒಂದು ರೀತಿಯ ಸಂಮೋಹನ ವಿದ್ಯೆ ನಡೀತಾ ಇದೆ
ಈ ನಡೀತಾ ಇದೆ ಸರ್. ಬಟ್ ಮಾಡೋರು ತುಂಬ ಎಫರ್ಟಾಗಿ ಮಾಡ್ತಾ ಇದ್ದಾರೆ ಸರ್, ಇಲ್ಲ ಅಂತ ಅವ್ರಿಗೆ ನಮ್ಮ ಅಪ್ರಿಷಿಯೇಷನ್ ಇದ್ದೇ ಇದೆ ಸರ್.
ಅಲ್ಲ, ಅದೇ ಅದರಲ್ಲೂ ಪ್ರಾಮಾಣಿಕ, ಆದರೆ ಪ್ರಾಮಾಣಿಕವಾಗಿ ಮಾಡುವವರಿದ್ದರೂ ಕೂಡ
ಮಾಡೋರ ಸಂಖ್ಯೆ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ.
ಕಡಿಮೆ, ಮತ್ತೆ ಮಾಡುವವರಿದ್ದರೂ ಹೌದು, ಮಾರುವವರ ಸಂಖ್ಯೆ ಕಡಿಮೆ, ಬೆಳೆಯುವವರ ಸಂಖ್ಯೆ ಕಡಿಮೆ ಇದೆ.
ಬಟ್ ಮಾರೋರ ಸಂಖ್ಯೆ ಜಾಸ್ತಿ ಇದೆ, ಮಾಡೋ ಸಂಖ್ಯೆ ಜಾಸ್ತಿ ಇದೆ, ಮಾರು ಬೇರೆಯವ್ರ ಸಂಖ್ಯೆ ಕಡಿಮೆ ಇದೆ ನಿಮಗೆ.
ಹ್ಞೂ
ಈಗ ಸಿ ನಮಗೆ ಲೇ ರೈತರಿಂದ ಬರದೇ ಹೋದ್ರೆ ನಾವು ಹೆಂಗೆ ಪ್ರೊಡಕ್ಷನ್ ಮಾಡೋಕ್ಕಾಗುತ್ತೆ ಸರ್? ಈಗ ನಾನು ಆರ್ಗ್ಯಾನಿಕ್ ಅಂತ ಮಾಡ್ಬೋದು. ಈಗ ನನಗೆ ಒಂದು ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಟನ್ ಕಡಲೆಕಾಯಿ ಬೇಕಾಗುತ್ತೆ, ಎಲ್ಲಿಂದ ಸಿಗ್ತದೆ?
ಕರೆಕ್ಟ್
ಏನು ಎಕ್ಸಾಂಪಲ್, ನಾನೇ ಒಂದು ಹತ್ತು ಎಕರೆ, ನನ್ನ ಹತ್ರನೇ ಒಂದು ಹತ್ತು ಎಕರೆ ಇದೆ ಅಂತಂದರೆ ನಾನು ಎಷ್ಟು ಒಂದು ಒಂದು ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಡೇಸ್ ಆರ್ ಟ್ವೆಂಟಿ ಡೇಸ್ಗೆ ಆಗುತ್ತೆ. ಇನ್ನು ರಿಮೈನಿಂಗ್ ತ್ರೀ ಫಾರ್ಟಿ ಡೇಸ್ಗೆ ಏನು ಮಾಡೋಕ್ಕಾಗುತ್ತೆ?
ಕರೆಕ್ಟು.
ನಾವು ಅದ್ರಲ್ಲಿ ಏನು ಮಾಡ್ತೀವಿ, ಇರೋದ್ರಲ್ಲಿ ಬೆಸ್ಟ್ ಪ್ರಾಡಕ್ಟ್ನ ನಾವು ಸೆಲೆಕ್ಟ್ ಮಾಡಿ ಅದ್ರಲ್ಲಿ ಮಾಡಿಕೊಡ್ತೀವಿ ಸರ್. ಬಟ್ ಅದ್ರಲ್ಲಿ ನಾವು ಪ್ರೋಸೆಸ್ಸಿಂಗಲ್ಲಿ ಯಾವುದೇ ಥರ ಕೆಮಿಕಲ್ ಆಗಲಿ ಪ್ರಿಸರ್ವೇಟಿವ್ಸ್ ಆಗಲಿ ಏನೂ ಇರಲ್ಲ ನಿಮಗೆ.
ಅಂದರೆ ಅಂದರೆ ಇಲ್ಲಿ ಇಲ್ಲಿ ನಮ್ಮಲ್ಲಿ ಆಯಿಲ್ ಬಗ್ಗೆ ಎಲ್ಲ ಬರ್ತಾ ಇರೋದನ್ನು ಮಾರ್ಕೆಟಲ್ಲಿರುವ ಏನು ಬ್ರ್ಯಾಂಡೆಡ್ ಆಯಿಲು, ಸಿನಿಮಾ ನಟರನ್ನು ಅವರನ್ನು ಇವರನ್ನೆಲ್ಲ ಬಳಸ್ಕೊಂಡು ಏನು ಆ ಆಯಿಲು ಈ ಆಯಿಲು ಅಂತ ಏನು ತರ್ತಾರೆ, ಅದೆಲ್ಲವೂ ಪೆಟ್ರೋಕೆಮಿಕಲ್ಸ್ ಮೂಲದ ಆಯಿಲ್ಗಳು ಅಂತ ಈ ಬಹಳಷ್ಟು ವಿಡಿಯೋಗಳು, ಬಹಳಷ್ಟು ಸಂಶೋಧನೆಗಳು, ತುಂಬ ಫ್ಯಾಕ್ಟ್ರಿ ಮೇಲೆ ವಿಸಿಟ್ ಮಾಡಿ ಎಲ್ಲ ಮಾಡಿದ್ದನ್ನು ನಾವು ಗಮನಿಸ್ತಾ ಇದ್ದೇವೆ.
ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು.
ಆ ದೃಷ್ಟಿಯಲ್ಲಿ ನೀವು ಹೇಳ್ತಾ ಇದ್ದೀರಿ ನಮ್ಮ ಆಯಿಲು ಆ ರೀತಿಯ ಯಾವ ಹ್ಯಾಂಕಿ ಪ್ಯಾಂಕಿಯೂ ಇರುವುದಿಲ್ಲ.
ಇರೋದಿಲ್ಲ ಸರ್, ಪ್ಯೂರ್ಲಿ ನ್ಯಾಚುರಲ್ ಸರ್.
ಹ್ಞೂ ಹ್ಞೂ
ನಮ್ಮ ಬಾಡಿಗೆ ಅದು ಎಫೆಕ್ಟ್ ಆಗದಿದ್ರು ಸೈಡ್ ಎಫೆಕ್ಟ್ ಆಗಲ್ಲ ಸರ್, ಅದು ಗ್ಯಾರಂಟಿ ಇದರಲ್ಲಿ.
ಆಯಿಲ್ನಿಂದ ನಾವು ಆರೋಗ್ಯ ಸರಿ ಮಾಡಿಬಿಡ್ತೇವೆ ಅಂತ ನೀವು ಘೋಷಣೆ ಹಾಕೋದಿಲ್ಲ.
ಇಲ್ಲ ಇಲ್ಲ ಸರ್. ಸರ್ ಇದು ಒಂದು ಆಯಿಲಿಂದನೇ ಎಲ್ಲ ಚೇಂಜಸ್ ಆಗೋದಿಲ್ಲ ಸರ್. ನಮ್ಮ ಲೈಫ್ ಸ್ಟೈಲ್ ಮೇನ್ ಇವಾಗ, ನಮ್ಮ ಊಟ ತಿಂಡಿ. ಇದು ಒಂದು ಈಗ ಐದು ಬೆರಳು ಸರ್, ಒಂದು ಹ್ಯಾಂಡ್ ಈಗ ನಮ್ಮ ಕೈಯಲ್ಲಿ ಐದು ಬೆರಳು ಎಷ್ಟು ಮುಖ್ಯನೋ, ನಮ್ಮ ದಿನಚರಿಗಳಾಗಲಿ, ಊಟ ಆಗಲಿ, ನಮ್ಮ ಚಟುವಟಿಕೆಗಳು, ನಮ್ಮ ಸ್ಟ ಲೈಫ್ ಸ್ಟೈಲ್ಸ್ ಇವೆಲ್ಲ ಇನ್ಕ್ಲೂಡ್ ಆಗಿ ನಾನು ಒಂದು ಕೆಲಸ ಮಾಡಬೇಕಂದ್ರೆ ಈ ಐದು ಬೆರಳನ್ನು ಸಪೋರ್ಟ್ ಮಾಡಬೇಕು. ಈಗ ನಾನು ಒಂದು ಆಯಿಲಿಂದನೇ ಎಲ್ಲ ನಮ್ಮಲ್ಲಿ ಮ್ಯಾಜಿಕ್ ಆಗ್ಬಿಡ್ತದೆ, ಅದು ಸುಳ್ಳು ಸರ್. ಅದು ನಾನು ಅದು ಒಪ್ಪೋದಿಲ್ಲ. ನಮ್ಮ ಊಟದಿಂದ ಹಿಡಿದು ಅನ್ನದಿಂದ ಹಿಡಿದು ಬೆಲ್ಲ, ನಾವು ಬಳಸೋಂಥ ಬೆಲ್ಲ ಆಗಿರ್ಬೋದು, ನಮ್ಮ ಮತ್ತು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸಿಂದ ಹಿಡಿದು ನಮ್ಮ ದೈನಂದಿನ ಸ್ಟ್ರೆಸ್ ಲೆವೆಲ್ ಮೇಂಟೆನೆನ್ಸಿಂದ ಹಿಡಿದು ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಯಾವ ಥರ ಪೀಸ್ಫುಲ್ ಆಗಿದ್ದೀವಿ, ಇವೆಲ್ಲ ಒಂದು ಮೇಯ್ನ್ ಕಾರಣ ಆಗುತ್ತೆ ಸರ್. ಇಲ್ಲಿ ಬಿಟ್ಬಿಟ್ಟು ನಾನು ಇಲ್ಲ ಒಂದು ಎಣ್ಣೆಯಿಂದ ಸುಳ್ಳು, ಒಂದು ಅಕ್ಕಿಯಿಂದನೂ ಸುಳ್ಳು. ಈಗ ಸರ್ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ ಮಕ್ಕಳು ಅಂದ್ರೇ ಫ್ಯಾಮಿಲಿ. ಸೊ ಹಿಂಗೆ ನಮ್ಮ ಜೀವನದಲ್ಲಿ ಆಹಾರ ಪದ್ಧತಿಗಳಿದೆಯಲ್ಲ, ನಮ್ಮ ದಿನಚರಿ, ನಮ್ಮ ಲೈಫ್ ಸ್ಟೈಲು ಮತ್ತು ನಾವು ಪೀಸ್ಫುಲ್ ಆಗಿರೋಂಥದ್ದು, ಇದೆಲ್ಲ ಮಾಡ್ಕೊಂಡ್ರೆ ನಾವು ಉತ್ತಮವಾಗಿರ್ಬೋದು ಸರ್.
ಸೊ ಈಗ ಬೆಂಗಳೂರಿಗೆ ಎಷ್ಟು ಯಾವ ರೀತಿಯಿಂದ ಬರ್ತಾ ಇದ್ದೀರಿ? ಬೆಂಗಳೂರು ಬರುವ ಉದ್ದೇಶ ಒಂದು ಹಂತದಲ್ಲಿ ಹೇಳಿದಿರಿ, ನಿಮ್ಮ ಎಣ್ಣೆಯನ್ನೇ ಖರೀದಿಸಿ ಬೆಂಗಳೂರಿಗೆ ತಂದು ಡಬಲ್ ರೇಟಲ್ಲಿ ಮಾರುವಂಥದ್ದು ಈ ಥರದ್ದೆಲ್ಲ ನಡೀತಾ ಇದೆ ಕಾಣುತ್ತೆ.
ಹಾಂ ಸರ್, ಹೌದು ಹೌದು ಸರ್,
ಸೊ ನೀವು ನೇರವಾಗಿ ಮಾರ್ಕೆಟ್ಗೆ ಇಳಿತಾ ಇದ್ದೀರಿ.
ಹೌದು ಸರ್.
ರಾಜಧಾನಿಗೆ ಬಂದು ನೇರವಾಗಿ ಮಾರ್ಕೆಟ್ಗೆ ಇಳಿಯುವಾಗ ಇರುವ ಸವಾಲುಗಳೇನು? ಎಲ್ಲಿವರೆಗೆ ಬಂತು ನಿನ್ನ ನಿಮ್ಮ ಪ್ರಾಸೆಸ್ಸು?
ಸರ್ ನಮಗೆ ಇವತ್ತವರೆಗೂ ನಾನು ಈಗ ಕಾಂಪಿಟೇಟರ್ಸ್ ಅದ್ರ ಬಗ್ಗೆ ನಾವು ಯಾವುದೂ ಇದು ತಲೆ ಕೆಡಿಸ್ಕೊಳ್ಳೋದಿಲ್ಲ ಸರ್. ನಮ್ಮದೇನಿದೆ, ನಮ್ಮದು ಪ್ಲಸ್ ಏನಿದೆ ಅದನ್ನು ಹೇಳ್ತೀವಿ ಸರ್ ಜನಕ್ಕೆ. ಒಂದೇನು ಅಂದರೆ ಎಕ್ಸಾಂಪಲ್, ಈಗ ನಾವು ನಾವೇ ಹೊರಗಡೆ ಹೋದ್ರೂ ಟೀ ಕುಡೋದಕ್ಕಾಗಲಿ ಒಂದು ಅನ್ನೆಸೆಸರಿ ಒಂದು ಹಾಫ್ ಆನ್ ಅವರನ್ನು ಟೈಮ್ ಸ್ಪೆಂಡ್ ಮಾಡಲೇ ಮಾಡ್ತೀವಿ. ಸೊ ನಾನೇನು ಮಾಡೋದು, ಕಸ್ಟಮರ್ಗೆ ಹೇಳೋದೇನು ಅಂದರೆ, ಒನ್ ಅವರ್ ನಿಮ್ಮ ಮಂತ್ಲಿ ಒನ್ ಒಂದು ಗಂಟೆ ನೀವು ಫ್ರೀ ಮಾಡಿ ನಮ್ಮ ಔಟ್ಲೆಟಿಗೆ ಬನ್ನಿ, ನಿಮ್ಗೆ ಯಾವುದು ಬೇಕು ಅದನ್ನು ನೀವು ಚೇರ್ ಹಾಕ್ಕೊಡ್ತೀವಿ, ಕೂತ್ಕೊಳ್ಳಿ, ಮಾಡಿಸ್ಕೊಂಡು ತಗೊಂಡೋಗಿ, ನಿಮಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಸರ್.
ಸಿ ನಾನೇನೋ ಮಾಡಿರ್ತೀನಿ, ನಾನೇನೋ ಅದು ಇದು
ಮರದ ಗಾಣದ ಎಣ್ಣೆ ಮಾಡಿಕೊಡ್ತೀರಿ.
ಅಲ್ಲಿ ಕೂರಿಸ್ತೀವಿ ಸರ್, ಸೇರಾಕಿ ನಿಮ್ಮ ಸೀಡ್ಸ್ ನೋಡ್ತೀರ, ನಿಮಗೆ ತೃಪ್ತಿ ಆಗಬೇಕು ಅದು. ನಿಮಗೆ ತೃಪ್ತಿ ಓಕೆ ಓಕೆ ಅಂತ ಆದಮೇಲೆ ನಿಮ್ಮ ಮುಂದೆ ಮಾಡಿ ನಿಮ್ಗೆ ಕೊಟ್ಟು ಕಳಿಸ್ತೀವಿ. ನಿಮ್ಗೆ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡೋದು ಏನಾಗುತ್ತೆ, ನಿಮಗೆ ಒಂದು ಮಂತ್ ಬರ್ತದೆ ಸರ್ ಅದು. ನಮ್ಮ ನಿಮ್ಮ ಆರೋಗ್ಯಕ್ಕಿಂತ ಒಂದು ಒನ್ ಅವರ್ ಏನು ಇದು ಮುಖ್ಯ ಅಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಪ್ರತಿಯೊಬ್ಬರಿಗೆ ಹೇಳೋದೇನು ಅಂದರೆ, ನಮ್ಮ ನಂಬರ್ ತೊಗೊಳ್ಳಿ, ಬನ್ನಿ, ರಾ ಮೆಟೀರಿಯಲ್ ನೋಡಿ, ಕೂತ್ಕೊಳ್ಳಿ, ಮಾಡಿಸ್ಕೊಂಡು ತೊಗೊಂಡೋಗಿ. ನಾವು ರೆಡಿ ಇದ್ದೀವಿ. ನಮಗೇನು ಅಂದರೆ ನೀವು ನಾವು ಎಷ್ಟು ಟ್ರಾನ್ಸ್ಪರೆನ್ಸಿಯಾಗಿ ಕಸ್ಟಮರ್ ಕೊಡ್ತೀವಿ, ಅವರು ಒಂದು ಹತ್ತು ಜನಕ್ಕೆ ಹೇಳಬೇಕು ಅನ್ನೋದು ನಮ್ಮ ಆಸೆ ಸರ್.
ಈಗ ಎಲ್ಲಿ ಮದ ಪದ್ಮನಾಭ ನಗರದಲ್ಲಿ ಮಾಡ್ತಾ ಇದ್ದೀರಿ?
ಇದು ಉತ್ರಳ್ಳಿ ರೋಡಲ್ಲಿ ಮಾಡ್ತಾಯಿದ್ದೀವಿ ಸರ್, ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಬ್ರಾಂಚ್ ಮಾಡ್ತಾ ಇದ್ದೀರಿ ಬೆಂಗಳೂರಲ್ಲಿ?
ಈ ಫಸ್ಟ್ನೇ ಬ್ರಾಂಚು ಸರ್.
ಹೌದಾ?
ನಮ್ಮದು ಮೈಸೂರಲ್ಲಿ ಹತ್ತು ಬ್ರಾಂಚ್ ಇದೆ ಆಲ್ರೆಡಿ. ಅಲ್ಲಿ ಒಳ್ಳೆ ಹೆಸರಿದೆ ಸರ್, ಮೈಸೂರಲ್ಲಿ ಮನೆ ಮಾತಾಗಿದೆ.
ಹ್ಞೂ.
ಅವ್ವಾಸ್ ಅಂದರೆ ಮೈಸೂರಲ್ಲಿ ಒಂದು ಹೆಸರಿದೆ, ತುಂಬ ಹೆಸರಿದೆ. ನಾವು ಮೈಸೂರಿಗೂ ಅವ್ವಾಸ ಇಲ್ಲ ಅಂದರೆ ಅಮ್ಮ, ಅಮ್ಮ ಅಂದರೆ ನಂಬಿಕೆಗೆ ಒಂದು ಅರ್ಥನೇ.
ಅವಾಸ್ ಆಯಿಲು. ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಅವ್ವ ಅವ್ವನ್ ಬಿಟ್ಟರೆ ಯಾರೂ ಆಪ್ಷನ್ ಇಲ್ವಲ್ಲ ಸರ್, ಅದಕ್ಕೆ ಅದನ್ನು ಇಟ್ಟು ಇಟ್ಟಿದ್ದೀವಿ ಸರ್.
ಹೌದು, ಪ್ರಾಮಾಣಿಕತೆಗೆ ಅವನನ್ನೇ ನೀವು ಪ್ರಾತಿನಿಧಿಕವಾಗಿ ಬಳಸಿದ್ದೀರಿ.
ಹೌದು ಸರ್, ಹೌದು
ಹ್ಞೂ ಹ್ಞೂ. ಬೆಂಗಳೂರಲ್ಲಿ ಏನು ಕನಸು ಇಟ್ಕೊಂಡು ಬಂದಿದ್ದೀರಿ?
ಸರ್. ನಮ್ಮದೇನು ಅಂದರೆ ಈಗ ನಾವೊಂದು ಫಸ್ಟು ನಾನು ನಾನು ಕೆಲಸ ಬಿಟ್ಟು ನಾನು ಒಬ್ಬನೇ ಮಾಡ್ತಾಯಿದ್ದೆ. ಇವತ್ತೊಂದು ಮೂವತ್ತು ಜನ ನನ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಒಂದು ನೂರು ನೂರ ನೂರಿಪ್ಪತ್ತು ಜನ ಊಟ ಮಾಡ್ತಾಯಿದ್ದಾರೆ ನಮ್ಮ ಹೆಸರು ಹೇಳಿ. ನಮಗೂ ಒಂದೊಂದು ಆಸೆ ಇತ್ತು ಸರ್, ನಾನು ಒಂದು ಉದ್ಯೋಗ ಕ್ರಿಯೇಟ್ ಮಾಡಬೇಕು. ಆಮೇಲೆ ಇನ್ನೊಂದು ಏನಾಗಿದೆ ಸರ್, ನಮ್ಮ ಪ್ಲಸ್ ಪಾಯಿಂಟ್ ಏನಾಗಿದೆ, ನಾನು ಸ್ಟಾರ್ಟ್ ಮಾಡಿದಾಗ ಸೂರ್ಯಕಾಂತಿ ಇಪ್ಪತ್ತ್ನಾಲ್ಕು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಇತ್ತು ಸರ್ ಎರಡು ಸಾವಿರದ ಹದಿನಾರರಲ್ಲಿ. ಇವತ್ತು ಎಂಬತ್ತೈದು ರೂಪಾಯಿ ತೊಂಬತ್ತು ರೂಪಾಯಿ. ಕಡಲೆಕಾಯಿ ಬೀಜ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇತ್ತು, ಇವತ್ತು ನೂರ ಮೂವತ್ತು ನೂರ ನಲ್ವತ್ತು. ಅದೇ ಇದು ಕೊಬ್ಬರಿ ಮುನ್ನೂರು ಮುನ್ನೂರು ಪ್ಲಸ್ ಆಗ್ಬಿಟ್ಟಿದೆ. ಇದೆಲ್ಲ ಇಂಡೈರೆಕ್ಟ್ಲಿ ನಮ್ಮ ರೈತರಿಗೆ ಹೋಗುತ್ತೆ ಇದೆಲ್ಲ. ಈಗ ಯಾವುದೋ ನೀವು ಬ್ರ್ಯಾಂಡ್ ತಗೋತೀರಾ ಸರ್, ಈಗ ಎಕ್ಸ್ ವೈ ಝೆಡ್ ಯಾವುದೋ ಒಂದು ಬ್ರ್ಯಾಂಡ್ ತಗೋತೀರಾ, ಯಾರು ಬಂದು ರೈತರ ಹತ್ರ ಬೈ ಮಾಡ್ತಾಯಿಲ್ಲ. ನೀವ್ಯಾರು ಕೇಳಿದ್ದೀರಾ ಸರ್?
ಇಲ್ಲ.
ಆರ್ ಎಮ್ ಸಿಯಲ್ಲಿ ಹೋಗಿ ಬೈ ಮಾಡೋದು ಕೇಳಿದ್ದೀರಾ? ನಾನು ಅಂತೂ ಕೇಳಿಲ್ಲ ಸರ್. ಸೊ ನಾವೇನು ಮಾಡ್ತೀವಿ, ಪ್ರತಿ ರೈತರ ಹತ್ರ ಹೋಗಿ ತಗೋತೀವಿ. ಆಮೇಲೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತೀವಿ, ಯಾವುದೇ ಕ್ರೆಡಿಟ್ ಇಲ್ಲ. ಯಾರಿಗೆ ಅನುಕೂಲ ಆಗ್ತದೆ ಸರ್? ಆಮೇಲೆ ಲೋಕಲ್ಗೆ ನಾವು ಒಂದು ಇಪ್ಪತ್ತೆಂಟು ಜನಕ್ಕೆ ಉದ್ಯೋಗ ಕೊಡ್ತಾಯಿದ್ದೀವಿ, ಜಿ ಎಸ್ ಟಿ ಪೇ ಮಾಡ್ತಾಯಿದ್ದೀವಿ, ಒಂದು ಹತ್ತು ಜನ ಅಂಗಡಿಗಳಿಗೆ ರೆಂಟ್ ಕೊಡ್ತಾಯಿದ್ದೀವಿ. ಇದು ಇದು ನಮ್ಮ ಇದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗ್ತಾಯಿದೆ. ಒಂದು ಆರೋಗ್ಯ ವೃದ್ಧಿ ಆಗ್ತಾಯಿದೆ, ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತಾಯಿದೆ, ಗೌರ್ಮೆಂಟ್ಗೆ ಸೋರ್ಸಸ್ ಹೋಗ್ತಾಯಿದೆ, ಇಷ್ಟೆಲ್ಲ ಬೆನಿಫಿಟ್ಸ್ ಆಗ್ತಾಯಿದೆ ಸರ್.
ಕರೆಕ್ಟ್.
ಇದು ಕ್ರಿಯೇಟ್ ಆಗಬೇಕು ಸರ್. ಅಂದರೆ ಇದೇನು ನಾವು ಏನೋ ಮಾಡ್ಬಿಡ್ತಿದ್ದೀವಿ ಅಂತಲ್ಲ, ನಾನು ಒಬ್ಬ ಗ್ರಾಮೀಣ ಪ್ರದೇಶದಿಂದ ಬಂದವನು. ಯಾಕಂದರೆ ನಮ್ಮ ತಂದೆ ಒಬ್ಬರು ಟೈಲರು, ಅವರೇನು ನಮಗೇನು ಬಿಸ್ನೆಸ್ ರೂಟ್ ಹಾಕಿ ನಮಗೇನು ಕೊಟ್ಟಿರಲಿಲ್ಲ. ನಾವು ಎಲ್ಲೋ ಮಾರ್ಕೆಟಿಂಗ್ ಮಾಡಿದ್ವಿ, ನಾನು ಒಂದು ಹದಿನೈದು ಹದಿನಾರು ವೆರೈಟಿ ಬಿಸ್ನೆಸ್ ಮಾಡಿದೆ, ಫ್ಲಾಪ್ ಆಯಿತು ನಮಗೆ. ಬಟ್ ಇದು ಹತ್ತೊಂಬತ್ತನೇದು ನಾನು ಮಾಡಿದ್ದು ಸರ್ ಗಾಣದ ಎಣ್ಣೆ. ಬಟ್ ಇದು ನಾವು ಬಿಲಾಂಗ್ಸ್ ಟು ಗಾಣಿಗ ಸರ್. ಅದು ನಾವು
ಓ, ನಿಮ್ಮ ಡಿ ಎನ್ ಎಲ್ಲೇ ಇದೆ ಅದು.
ಡಿ ಎನ್ ಎಲ್ ಇತ್ತು ಅದು. ಆ ಋಣ ಅಲ್ಲಿ ತಿನ್ನಲೇಬೇಕು ಅಂತಿತ್ತು ಅದು.
ಕರೆಕ್ಟ್ ಕರೆಕ್ಟ್.
ನಾವು ನಮ್ಮ ದಾರಿ ನಮ್ಗೆ ಗೊತ್ತಿಲ್ಲದೆ ಹುಡ್ಕಾಡ್ತಾ ಇರ್ತೀವಿ ಸರ್.
ಹೌದು, ನೀವು ಮನೆತನದ ಪರಂಪರೆಯ ದಾರಿ ಬಿಟ್ಟಿದ್ದೀರಿ.
ಹಾಂ ಹೌದು. ಅದು ನೋಡಿ, ನಾನು ಮಾಡಬೇಕು ಅಂತ ಏನು ಹೊರಟೆ ನಾನು, ಅದು ಯಾವುದೂ ಸಕ್ಸಸ್ ಆಗಲಿಲ್ಲ ಸರ್. ಇದು ನಾನು ನನ್ನ ಕೊಲೀಗ್ಸ್ಗಳಾಗಲಿ ನಮ್ಮ ಫ್ರೆಂಡ್ ಸರ್ಕಲ್ಲು ಇವ್ರುಗಳಿಗೆ ಕೊಡ್ತಾ ಬಂದೆ ಬರಲಿ ಒಳ್ಳೆಣ್ಣೆನ. ನಮ್ಮ ಫಸ್ಟು ಒಂದು ಸ್ಟಾರ್ಟ್ ಆಗಿದೆ ಅನ್ನೋದು ನಮ್ಮ ರೂಮ್ ರೂಮ್ಮೇಟ್ಸ್ ಬಂದ್ರಲ್ಲ ಹುಡುಗರು ನಮ್ಮ ರೂಮ್ಗೆ, ಅಲ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಫ್ರೆಂಡ್ ಸರ್ಕಲ್ಗೆ ಹೇಳಿದ್ರು, ನಮ್ಮ ಕೊಲೀಗ್ಗಳಿಗೆ ಹೇಳಿದ್ರು. ಹಿಂಗೆ ಹೋಗ್ತಾ ಹೋಗ್ತಾ ಬ್ರ್ಯಾಂಡ್ ಆಗಿದ್ದೆ ಹೊರತು ನಾನು ಮಾರಬೇಕು ಅಂತ ಹೋಗ್ಲಿಲ್ಲ. ಅದು ಕೈ ಹಿಡ್ದು ಎಳ್ಕೊಂಡು ಹೋಯ್ತು ಅದು
ಮಾ ಕರೆಕ್ಟ್. ಅದೇ ಕುಲಕಸುಬದು.
ಕಸಬು. ಅದು ಈ ಮಟ್ಟಕ್ಕೆ ಬಂದು ನಿಂತ
ಏನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಬೇಕು ಅಂತಿದ್ದೀರಾ ಹೇಗೆ?
ಸರ್. ಈಗ ನಮ್ಮದು ಬೆಂಗಳೂರಲ್ಲಿ ರೀಚ್ ಮಾಡಬೇಕು ಅಂತ ಇದ್ದೀವಿ ಸರ್.
ಹ್ಞೂ,
ಇಡೀ ರಾಜ್ಯಕ್ಕೆ ಅಂದರೆ ಯಾರು ಯಂಗ್ಸ್ಟರ್ಸ್ ನಾನು ಮಾಡಬೇಕು ಅಂದರೆ ನಮ್ಮ ಫ್ರಾಂಚೈಸಿ ಕೊಟ್ಬಿಡ್ತೀವಿ ಸರ್.
ಫ್ರ್ಯಾಂಚೈಸಿಗಳು
ಅವ್ರು ಮಾಡಲಿ, ನಾವೆಲ್ಲ ಕಂಪ್ಲೀಟ್ ಗೈಡ್ಲೈನ್ಸ್ ಕೊಡ್ತೀವಿ. ನಾವು ಒಂದು ರೂಪಾಯಿನೂ ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡಲ್ಲ ಸರ್. ಅಂದರೆ ಈಗ ರಾಯಲ್ಟಿ ಆ ಥರ ಏನೂ ತೊಗೊಳ್ಳೋದಿಲ್ಲ ಯಾರ ಹತ್ರನೂ.
ಗೊತ್ತಾಯ್ತು.
ಕಂಪ್ಲೀಟ್ ಗೈಡ್ಲೈನ್ಸ್ ಮಾಡ್ತೀವಿ. ನಮ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ನಾವು ತೊಗೋತೀವಿ ಸರ್ ಅದಕ್ಕೆ.
ಹ್ಞೂ, ಗೊತ್ತಾಯ್ತು.
ಯಾಕಂದ್ರೆ ನಮ್ಮ ಎಫರ್ಟ್ ಇರ್ತದಲ್ಲ ಸರ್, ಕಂಪ್ಲೀಟ್ ಬ್ರ್ಯಾಂಡಿಂಗ್ ಇರ್ತದೆ, ಬ್ರ್ಯಾಂಡಿಂಗ್ ಸಪೋರ್ಟ್ ಇರ್ತದೆ. ಆಮೇಲೆ ನೀವು ಹೇಗೆ ತಮ್ಮ ಏನು ಇನ್ವೆಸ್ಟ್ ಮಾಡ್ಬೋದು, ಬಟ್ ನಮ್ಮ ನಾಲೆಡ್ಜ್ ಇದಕ್ಕೆ ಒಂದು ಎಂಟೊಂಬತ್ತು ವರ್ಷ ಮುನ್ನೊತ್ತಿದ್ದೀವಿ ಸರ್.
ಹೌದು.
ತುಂಬ ಕಷ್ಟಪಟ್ಟಿದ್ದೀವಿ. ಒಂದು ಪ್ರಾಪರಾಗಿ ಮಾಡ್ಕೊಂಡು ಹೋದರೆ ಒಂದು ಜೀವನ ಮಾಡ್ಕೊಂಡು ಹೋಗ್ಬೋದು ಸರ್. ಇಲ್ಲಿ ನಾನು ಅದು ಮಾಡಕ್ಕೆ ಕೊಡ್ತೀನಿ, ನಾನು ಕೋಟಿ ಮಾ ಅವೆಲ್ಲ ಸುಳ್ಳು ಸರ್. ಇದರಲ್ಲಿ ಉತ್ತಮವಾದ ಜೀವನ ಮಾಡ್ಕೊಂಡು ಹೋಗ್ಬೋದು ಸರ್, ಪೀಸ್ಫುಲ್ಲಾಗಿ. ಅದು ನಾನು ಗ್ಯಾರಂಟಿ ಕೊಡ್ತೀನಿ ಸರ್.
ಬೆಂಗಳೂರಲ್ಲಿ ಯಾವತ್ತು ಸ್ಟಾರ್ಟ್ ಮಾಡ್ತೀರಿ?
ಸರ್ ಬೆಂಗಳೂರಲ್ಲಿ ಮಂತ್ ಎಂಡ್ಗೆ ಓಪನ್ ಆಗುತ್ತೆ ಸರ್. ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಚಾಲು ಆಗುತ್ತೆ ಸರ್. ಎಲ್ಲ ಈಗ ರೆಡಿ ಆಗ್ತಾಯಿದೆ ಸರ್.
ವೀಕ್ಷಕರೇ, ಈ ಇಂಟರ್ವ್ಯೂವನ್ನು ಎರಡು ಕಾರಣಕ್ಕಾಗಿ ಮಾಡಿದೆ ನಾನು. ಮಹಾದೇವ ಸ್ವಾಮಿಯವರನ್ನು ಕರೆಸಿ ಮಾತಾಡಿದ್ದು ಎರಡು ಕಾರಣಕ್ಕಾಗಿ. ಒಂದು, ಶುದ್ಧ ಎಣ್ಣೆ ಅನ್ನುವಂಥ ಹೆಸರಿನಲ್ಲಿ, ಆರೋಗ್ಯದ ಹೆಸರಿನಲ್ಲಿ, ಆರ್ಗ್ಯಾನಿಕ್ ಅನ್ನುವ ಹೆಸರಿನಲ್ಲಿ ಇವತ್ತು ಅದು ಕೂಡ ಒಂದು ಮಾಫಿಯಾ ಥರ ಬೆಳೀತಾ ಇದೆ. ಅದು ಕೂಡ ಒಂದು ಮೋಸದ ದಾರಿಯಾಗಿ ಇವತ್ತು ಬದಲಾಗ್ತಾ ಇದೆ. ನಮ್ಮ ದೇಶದಲ್ಲಿ ಕಾನೂನು ರಚನೆ ಅಂತ ಆಯಿತು ಯಾವಾಗ ಆ ಕಾನೂನಿನ ಅಡಿಯಲ್ಲಿ, ರಂಗೋಲಿ ಅಡಿಯಲ್ಲಿ, ಹಾಸಿಗೆ ಅಡಿಯಲ್ಲಿ, ನೆಲದಡಿಯಲ್ಲಿ ನುಸುಳು ಆ ಕಾನೂನನ್ನೇ ನಾವು ಭಂಗಗೊಳಿಸುವ ಕೆಲಸವನ್ನು ಮೊದಲಾಗಿ ಕಲ್ತೇವೆ ನಾವು. ಹಾಗೆಯೇ ಎಲ್ಲೋ ಆರ್ಗ್ಯಾನಿಕ್ಕಿಂದ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ ಅನ್ನುವಂಥ ಒಂದು ಹೊಸ ಥಿಯರಿ ಹುಟ್ಕೊಳ್ತು. ಅದನ್ನು ಭಂಗಗೊಳಿಸಿ ಆ ಆರ್ಗ್ಯಾನಿಕ್ ಅನ್ನೋದನ್ನೇ ಒಂದು ಅಡ್ವರ್ಟೈಸ್ಮೆಂಟಿನ ಮಾಧ್ಯಮವಾಗಿ ಬಳಸಿ ಹೇಗೆ ಜನರಿಗೆ ಮೋಸ ಮಾಡೋದು ಅನ್ನೋದನ್ನು ಇಟ್ಕೊಂಡು ಇವತ್ತು ಏನೇನು ನಡೀತಾ ಇದೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಆದರೆ ಹಳ್ಳಿಯಿಂದ ಬಂದವರು, ಕುಲಕಸುಬು, ಮಹಾದೇವ ಸ್ವಾಮಿಯವರ ಕುಟುಂಬಿಕರು ತಲೆತಲಾಂತರದಿಂದ ಮಾಡ್ಕೊಬಂದಂಥ ಇದೊಂದು ವ್ಯವಹಾರ. ಅದಕ್ಕೇನೆ ತಪ್ ಮತ್ತೆ ಮರಳಿ ಜನರಿಗೆ ನನ್ನ ಕೈಲಾದಷ್ಟು ಒಂದು ಶುದ್ಧ ಎಣ್ಣೆಯನ್ನು ಕೊಡಬೇಕು ಅನ್ನುವಂಥ ಇರಾದೆಯಲ್ಲಿ ಸಣ್ಣ ಒಂದು ಸಂಸ್ಥೆಯನ್ನು ಕಟ್ಟಿ ಅವಾಸ್ ಆಯಿಲ್ ಅನ್ನೋದನ್ನು ಇವತ್ತು ಮೈಸೂರಿನಲ್ಲಿ ಮನೆ ಮಾತಾಗಿಸಿದಂಥ ಕೀರ್ತಿ ಅಥವಾ ಹೆಗ್ಗಳಿಕೆ ಯುವಕ ಮಹಾದೇವ ಸ್ವಾಮಿಯವರದು. ಅವರಿಗೊಂದು ಬೆಂತಟ್ಟಣ. ಅದರ ಜೊತೆಗೆ ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿಗರಿಗೂ ಈ ಎಣ್ಣೆಯ ಲಾಭವನ್ನು ನೀವು ಪಡ್ಕೋಬೋದು. ಇಲ್ಲಿ ಅವರ ವಿವರ ಇದೆ, ಫೋನ್ ನಂಬರ್ ಇದೆ, ಅವರನ್ನು ಸಂಪರ್ಕಿಸಿ. ಅದರ ಜೊತೆಗೆ ಅವರು ಹೇಳಿದಾಗೆ ಅವರ ಔಟ್ಲೆಟಿಗೆ ಹೋಗಿ ಅಲ್ಲಿ ಕೂತ್ಕೊಳ್ಳಿ, ಆರ್ಡರ್ ಮಾಡಿ, ಆ ಸೀಡ್ಸನ್ನೆಲ್ಲ ನೋಡಿ ನಿಮ್ಮ ಮನೆಗೆ ಬೇಕಾದ ಎಣ್ಣೆಯನ್ನು ನೀವೇ ತರ್ಬೋದು. ಒಂದು ನಿಮ್ಮ ಮಧ್ಯೆ ಮತ್ತು ಅವರ ಮಧ್ಯೆ ಒಂದು ಸೇತುವಾಗಿ ನಾನು ನಿಂತಿದ್ದೇನೆ. ಯಾಕೆಂತಂದರೆ ಇವತ್ತಿನ ಬಹುತೇಕ ಡಾಕ್ಟರ್ಗಳು ಹೇಳುವುದು ನಮ್ಮ ಎಲ್ಲ ಅನಾರೋಗ್ಯಕ್ಕೆ ನಾವು ಅತಿಯಾಗಿ ತಿನ್ನುವ ಎಣ್ಣೆ, ಅತಿಯಾಗಿ ತಿನ್ನುವ ಉಪ್ಪು, ಅತಿಯಾಗಿ ತಿನ್ನುವ ಸಕ್ಕರೆ, ಇದಿಷ್ಟೇ ಮುಖ್ಯ ಕಾರಣ ಅಂತ ಬಹಳಷ್ಟು ಜನ ಹೇಳ್ತಾರೆ. ಆಯಿಲನ್ನು ಕಡಿಮೆ ಯೂಸ್ ಮಾಡಬೇಕು, ಆದರೆ ಯಾವ ಆಯಿಲನ್ನು ಯೂಸ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಅವಾಸ್ ಆಯಿಲನ್ನು ನೀವು ಬಳಸಿದರೆ ನೀವು ಆರೋಗ್ಯವಾಗಿರ್ತೀರಿ ಅನ್ನೋದು ನನ್ನ ನಂಬಿಕೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೂ ಅಭಿನಂದಿಸ್ತಾ ನೀವು ಅದನ್ನು ಬಳಸಿ ಅಂತ ನಿಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದೇನೆ. ನಮಸ್ತೆ.
ಧನ್ಯವಾದ. Thank you sir.
ವೀಕ್ಷಕರೇ, ಇಲ್ಲಿಯವರೆಗೆ ಒಂದು ಶುದ್ಧ ಎಣ್ಣೆ ಯಾವ ರೀತಿಯೆಲ್ಲ ತಯಾರಾಗುತ್ತೆ, ಶುದ್ಧ ಎಣ್ಣೆ ಅನ್ನುವಂಥ ಹೆಸರಿನಲ್ಲಿ ಯಾವ ರೀತಿಯೆಲ್ಲ ಮೋಸ ಆಗುತ್ತೆ, ಆರ್ಗ್ಯಾನಿಕ್ ಅನ್ನುವಂಥ ಹೆಸರಿನಲ್ಲಿ ಯಾವ ರೀತಿ ನಾವು ಪಸೆ ಬೀಳ್ತಾ ಇದ್ದೇವೆ ಅನ್ನುವಂಥದ್ದನ್ನೆಲ್ಲವನ್ನು ನಿಮ್ಮೊಟ್ಟಿಗೆ ಇಟ್ಟೆವು. ಅದರ ಜೊತೆಗೆ ಅವಾಸ್ ಆಯಿಲನ್ನು ನೀವು ಹೇಗೆ ಬಳಸ್ಬೋದು ಅನ್ನೋದನ್ನು ಹೇಳಿದ್ದೇವೆ. ಆದರೆ ಇದರ ಮೂಲ ಮೈಸೂರು. ಮೈಸೂರಿನಲ್ಲೇ ಅವರು ಬೀಜ ಬಿತ್ತಿದ್ದು, ಅಲ್ಲಿಯೇ ಅವರು ಬೆಳೆದದ್ದು ಮತ್ತು ಅಲ್ಲಿಯೇ ಅವರು ಶಕ್ತಿಯುತವಾಗಿ ಬೆಳೆದದ್ದು. ಅದರ ಇಡೀ ಒಂದು ಕಥೆಯನ್ನು ಮತ್ತು ಮೈಸೂರಿನಲ್ಲಿರುವಂಥವರೆಲ್ಲ ಔಟ್ಲೆಟ್ಗಳು ಹೇಗಿದ್ದಾವೆ, ಮೈಸೂರಿನಲ್ಲಿ ಅದು ಅವರ ಆಯಿಲನ್ನು ಬಳಸ್ತಾ ಇರುವಂಥವ್ರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ಇವೆಲ್ಲವನ್ನ ಮುಂದಿನ ಎಪಿಸೋಡಲ್ಲಿ ನಿಮ್ಮೆದುರು ತೆರೆದಿಡುವ ಪ್ರಯತ್ನವನ್ನು ಮಾಡ್ತೇವೆ. ಅಲ್ಲಿಯವರೆಗೆ ನಮಸ್ತೆ.